ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ರವರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಎಚ್ ಎಂ ರೇವಣ್ಣರವರು, ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪುಟ್ಟಣ್ಣರವರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಶ್ರೀ ಸೂರಜ್ ಹೆಗಡೆರವರು, ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಜಿ ಕೃಷ್ಣಪ್ಪರವರು, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಜಿ ಪದ್ಮಾವತಿರವರು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಎನ್ ವೆಂಕಟೇಶ್ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯ G Krishnamurthy, V S Aradhya, Padmaraj, T N Radhakrishna, Apple Nagaraj, Pallavi ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ನೂತನ ಕಚೇರಿ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಎಲ್ಲ ಕಡೆ ಈ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಏನು ಗ್ಯಾರಂಟಿ ಯೋಜನೆಗಳಿದೆ, ಅದು ನಮ್ಮ ಜನರಿಗೆ ಮುಟ್ಟಿಸುವಂಥದ್ರಲ್ಲಿ ಭಾಳ ಸರ್ಕಾರ ಭಾಳ ಯಶಸ್ವಿಯಾಗಿ ಮಾಡಿದೆ. ಆದರೂ ಕೂಡ ಅದರಲ್ಲಿ ಈ ಗ್ಯಾರಂಟಿ ಸಮಿತಿಗಳನ್ನು ಏನು ನಾವು ಮಾಡಿದ್ದೇವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಸಮಿತಿಗಳು ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡಿದ್ದೇವೆ. ಸೊ ಇದು ಇದನ್ನು ಸರಿಯಾದ ಒಂದು ನಮ್ಮ ಸಾಮಾನ್ಯ ಜನರಿಗೆ ಇದು ಮುಟ್ಟಬೇಕು. ಮತ್ತು ಗ್ಯಾರಂಟಿ ಯೋಜನೆಗಳು ಒಂದೇ ಅಲ್ಲ, ಸರ್ಕಾರದ ಬೇರೆ ಯಾವುದೇ ಯೋಜನೆಗಳಿರಲಿ, ಅದು ಹೇಗೆ ನಮ್ಮ ಜನರಿಗೆ ಮುಟ್ತಾ ಇದೆ, ಅದರಿಂದ ಹೇಗೆ ಪ್ರಯೋಜನ ಆಗ್ತಾ ಇದೆ ಮತ್ತು ಅದರಿಂದ ಏನು ಸ ಬೇರೆ ಇನ್ನೇ ಇನ್ನೇನು ಇನ್ನೇನು ಇನ್ನೇನಾದರೂ ಅದರಲ್ಲಿ ಸಮಸ್ಯೆಗಳಿದೆಯಾ, ಅದೆಲ್ಲ ತಿಳ್ಕೊಂಡು ಸರ್ಕಾರ ಕೂಡ ಒಂದು ಫೀಡ್ಬ್ಯಾಕ್ ಕೊಡೋದಕ್ಕೆ ಒಂದು ಅವಕಾಶ. ಸೊ ಅದರಿಂದ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಗ್ಯಾರಂಟಿಯ ಇಲ್ಲಿಯ ರಾಜಾಜಿನಗರ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಅವರು ವೆಂಕಟೇಶ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ಖಂಡಿತವಾಗಿಯೂ ಇದನ್ನು ಅವರು ಒಳ್ಳೆ ರೀತಿಯಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ನಮ್ಮ ಜನರಿಗೆ ಸರ್ಕಾರ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥದ್ದಕ್ಕೆ ಸಹಕಾರ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವರಿಗೆ ನಾನು ಅಭಿನಂದನೆ.
ಸರ್, ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ ಸರ್ ಬಿಜೆಪಿಯವರು ಇಲ್ಲಿವರೆಗೂ ಇವತ್ತುವರೆಗೂ.
ನಮ್ಮ ನಾವು ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡಿದ್ದೀವಿ, ಬಹುಶಃ ಈ ದೇಶದಲ್ಲಿ ಯಾವ ಸರ್ಕಾರ ಕೂಡ ಇಷ್ಟು ವೇಗವಾಗಿ ಯಾರೂ ಮಾಡಿಲ್ಲ ಮತ್ತು ಜನರಿಗೆ ಬಹಳ ಸುಲಭವಾಗಿ ಅದೆಲ್ಲ ಸಿಕ್ಕಿದೆ. ಯಾವುದೇ ರೀತಿಯ ಒಂದು ಅವರು ಕ್ಯೂ ಅಲ್ಲಿ ನಿಂತ್ಕೊಂಡು ಕಷ್ಟಪಟ್ಟು ತಗೊಳ್ಬೇಕು ಅಂತಲೂ ಇರಲಿಲ್ಲ. ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡಿದ್ದೀವಿ. ಅದನ್ನು ನೋಡಿ ನೋಡಿ ತಡ್ಕೊಳಕ್ಕಾಗೋದಿಲ್ಲ ಅವ್ರಿಗೆ. ಯಾಕೆಂದರೆ ಅವ್ರ ಕಾಲದಲ್ಲಿ ಇಂಥದ್ದು ಯಾವುದನ್ನು ಕೂಡ ಅವ್ರು ಮಾಡೋಕ್ಕಾಗಿಲ್ಲ ಮತ್ತು ಇಷ್ಟು ಒಂದು ಸು ಸುಲಲಿತವಾಗಿ ಮಾಡಿರ್ತಕ್ಕಂಥದ್ದು ಅವ್ರಿಗೂ ಬಹುಶಃ ಅವ್ರಿಗೂ ಕೂಡ ಇದು ಹೆಂಗೆ ಮಾಡಿದ್ರು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅದರಿಂದ ಏನೇನೋ ಅದಕ್ಕೆ ಕತೆಗಳು ಕಟ್ಟಿ ಈ ಗ್ಯಾರಂಟಿ ಯೋಜನೆಗಳನ್ನು ಇದು ಜನರಲ್ಲಿ, ಜನರ ಮನಸ್ಸಿನಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸ್ಬೇಕು ಅಂತ ನಾನು ನಾನು ಹೇಳೋದು ಬಿ ಜೆ ಪಿಯವ್ರಿಗೆ ಇಷ್ಟೇ. ನೀವು ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡಿ, ಏನಾದರೂ ಮಾಡಿ, ನೀವು ಅದನ್ನು ಹೇಳ್ಬಿಡಿ ಬೇಕಾದರೆ, ನಾವು ಸರ್ಕಾರಕ್ಕೆ ಬಂದಾಗ ಈ ಗ್ಯಾರಂಟಿ ಯೋಜನೆ ಎಲ್ಲ ತೆಗೆದಾಕ್ತೀವಿ, ಜನರಿಗೆ ಇದೆಲ್ಲ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಡ್ಲಿ. ಸುಮ್ಮನೆ ಇದನ್ನ ಟೀಕೆ ಮಾಡೋದು ಬಿಟ್ಬಿಟ್ಟು ಅವ್ರು ಅದನ್ನ ಹೇಳ್ಬಿಡ್ಲಿ, ನಾವು ಬಂದ ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಈಗ ಯಾವುದೇ ರೀತಿಯಲ್ಲೂ ಕೂಡ ಇಂಥ ಯೋಜನೆಗಳನ್ನು ಮುಂದುವರಿಸೋದಿಲ್ಲ ಅಂತ ಹೇಳಿ. ಅದು ಹೇಳೋದಕ್ಕೆ ಅವ್ರು ಅವ್ರು ತಯಾರಾಗಿದ್ರೆ ಆವಾಗ ಬೇಕಾದ್ರೆ ಮುಂದೆ ಅವ್ರು ಮಾತಾಡಲಿ.
ರಾಜ್ಯದಲ್ಲಿ ಕಳೆದ ಚುನಾವಣೆಗೆ ಮೊದಲು ರಾಜ್ಯದ ಜನತೆಗೆ ಆಗಿದ್ದಂಥ ತೊಂದರೆ, ಬೆಲೆ ಏರಿಕೆ ಮತ್ತು ಜನ ತಲ್ಲಣಗೊಂಡಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ನಾಯಕರುಗಳಾದಂಥ, ಕಾಂಗ್ರೆಸ್ ಪಕ್ಷದ ನಾಯಕರುಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ಚಿಂತನೆಯನ್ನು ಮಾಡಿ ರಾಷ್ಟ್ರ ನಾಯಕರ ಅನುಮತಿಯನ್ನು ಪಡೆದು ಈ ಒಂದು ರಾಜ್ಯದಲ್ಲಿ ಈ ಬಡ ಜನತೆಯ ಪರವಾದಂಥ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಕಾರ್ಯಕ್ರಮವೇ ಈ ಗ್ಯಾರಂಟಿ ಯೋಜನೆ. ಅಂದು ಬೆಲೆ ಏರಿಕೆ ಗಗನಕ್ಕೇರಿತ್ತು ಮತ್ತು ಜನರಲ್ಲಿ ವಿಶ್ವಾಸ ಕಳ್ಕೊಳ್ತಾ ಇದ್ದಂಥ ಬಿ ಜೆ ಪಿಗೆ ಸರಿಯಾದ ಉತ್ತರ ಕೊಡಬೇಕು ಮತ್ತು ಜನರಲ್ಲಿ ನಂಬಿಕೆ ಬರೆಸಬೇಕು, ಜನರ ಜೀವನ ಬದಲಾವಣೆ ಆಗಬೇಕು, ಜನಪರ ಕಾರ್ಯಕ್ರಮ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಗ್ಯಾರಂಟಿ ಯೋಜನೆಗಳು ತಂದ್ವಿ.
ಈಗಾಗಲೇ ನಮ್ಮ ಗ್ಯಾರಂಟಿ ಸಮಿತಿಯ ರಾಜ್ಯದ ಅಧ್ಯಕ್ಷರಂತ ನಾಯಕರಾದಂಥ ಎಚ್ ಎಂ ರೇವಣ್ಣವರು ಈಗಾಗಲೇ ತಮಗೆಲ್ಲ ತಿಳಿಸಿದ್ದಾರೆ. ಇವತ್ತೇನು ನಮ್ಮ ವೆಂಕಟೇಶ್ ಅವರು ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ಈ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯಲ್ಲಿ ಕೃಷ್ಣಪ್ಪನವರು ಇವರೆಲ್ಲರೂ ಕೂಡ ಇವತ್ತು ಏನು ಕೆಲಸವನ್ನು ಮಾಡ್ತಾಯಿದ್ರು. ರಾಜಾಜಿನಗರದಲ್ಲಿ ಇವತ್ತು ಈ ಒಂದು ಕಚೇರಿ ಉದ್ಘಾಟನೆ ಆಗಿದೆ. ಇದರ ಸದುಪಯೋಗವನ್ನು ನಮ್ಮ ರಾಜಾಜಿನಗರದ ಕ್ಷೇತ್ರದ ಫಲಾನುಭವಿಗಳಿರ್ಬೋದು, ನಾಗರಿಕರೆಲ್ಲರೂ ಕೂಡ ಬಳಸ್ಕೊಳ್ಬೋದು. ಸಣ್ಣ ಪುಟ್ಟ ತೊಂದರೆಗಳು ಆಗಿ ನಿಂತೋಗಿರ್ತಕ್ಕಂಥವ್ರು ಇರ್ಬೋದು, ಸಿಗದೇ ಇರೋ ಇರ್ತಕ್ಕಂಥವ್ರು ಇರ್ಬೋದು, ಅವೆಲ್ಲವೂ ಕೂಡ ಸರಿಪಡ್ತಕ್ಕಂಥ ಕೆಲಸವನ್ನು ಈ ಸಮಿತಿ ಮಾಡ್ತದೆ, ಈ ಕಮಿಟಿ ಮಾಡ್ತದೆ. ಜೊತೆಗೆ ಕರ್ನಾಟಕ ಸರ್ಕಾರ ಕೊಡುವ ಇತರೆ ಸೌಲಭ್ಯಗಳು ಏನವೆ ಅವೂ ಕೂಡ ಮಾಡಿಸ್ತಕ್ಕಂಥ ಕೆಲಸನ ಈ ಕಮಿಟಿ ಮಾಡ್ತದೆ. ಬೇರೆ ಬೇರೆ ಏನೇ ಸೌಲಭ್ಯಗಳು ನಾಗರಿಕರು ತಲುಪಬೇಕು, ಬಡವರು ತಲುಪಬೇಕು, ಆ ಕಾರ್ಯಕ್ರಮವನ್ನು ಕೂಡ ಕೊಡಿಸ್ತಕ್ಕಂಥ ಕೆಲಸವನ್ನು ಈ ಕಮಿಟಿ ಮಾಡ್ತದೆ. ಸೊ ಹಾಗಾಗಿ ಇವತ್ತಿನ ದಿನ ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದೊಳ್ಳೆಯ ಕಾರ್ಯಕ್ರಮಗಳನ್ನು, ಅದು ಬಡವರ ಪರವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ವರಿಷ್ಠರು ಯೋಚನೆ ಮಾಡಿದ್ದೇನಂತಂದರೆ, ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು, ಮಹಿಳೆಯರು ಸ್ವಾಭಿಮಾನದಿಂದ, ಸ್ವಾವಲಂಬನೆಯಿಂದ, ಸ್ವತಂತ್ರದಿಂದ ಓಡಾಡಬೇಕು, ಯಾರ ಮೇಲೂ ಅವಲಂಬಿತರಾಗಬಾರ್ದು, ಮತ್ತು ಯುವಕರು ಯಾರಿಗೆ ಕೆಲಸ ಸಿಕ್ಕಿಲ್ಲ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು, ಈ ರೀತಿ ಯೋಚನೆಗಳನ್ನ ಮಾಡಿ ತಂದಿರುವಂಥ ಗ್ಯಾರಂಟಿಗಳಿವು. ಯಾರು ಮನೆಗೆ ಬೆಳಕಿಲ್ಲ ಅವ್ರಿಗೆ ಬೆಳಕು ಕೊಡಬೇಕು, ಇದನ್ನು ಮಾಡಬೇಕು ಅಂತ ಮಾಡಿರುವಂಥ ಒಂದಷ್ಟು ನಾವು ತಂದಿರುವಂಥ ಗ್ಯಾರಂಟಿಗಳು. ಟೀಕೆ ಟಿಪ್ಪಣಿಗಳು ಮಾಡ್ತಿದ್ದಂಥವ್ರು ಮಾಡ್ತಾರೋ ಇಲ್ವೋ, ಆಗುತ್ತೋ ಇಲ್ವೋ, ಇವತ್ತು ಬಂತೋ ನಾಳೆ ಬರುತ್ತೋ ಅಂತ ಕೇಳ್ತಿದ್ದವರು ಈಗ ಆದಮೇಲೆ ಏನಂತ ಕೇಳ್ತಾ ಇದ್ದಾರೆ, ಅವ್ರಿಗೆ ತಲುಪಿದ್ಯಾ, ಶ್ವೇತಪತ್ರ ಹೊರಡಿಸಿ, ಈ ಥರ ಮಾತುಗಳನ್ನ ಹೇಳ್ತಾರೆ. ಶ್ವೇತಪತ್ರ ಹೊರಡಿಸುವಂಥ ಯಾವ ಒಂದೇ ನಿಮಿಷಕ್ಕೆ ಕೊಡ್ಬೋದು ನಾವು, ಯಾಕಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇದು ಡೈರೆಕ್ಟಾಗಿ ಹೋಗ್ತಿರೋದು, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ. ಅಂದರೆ ಅವ್ರಿಗೆ ಅವ್ರ ಅಕೌಂಟಿಗೆ ನೇರವಾಗಿ ಹೋಗ್ತಿರೋದು, ಯಾವುದು ಮಧ್ಯವರ್ತಿ ಇಲ್ಲದೆ.
ಈ ನಮ್ಮ ರಾಜಾಜಿನಗರದಲ್ಲಿ ಇವತ್ತು ನಡೀತಾ ಇರೋಂಥ ಕಾರ್ಯಕ್ರಮ ಎಲ್ಲ ಇಪ್ಪತ್ತೆಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಕೂಡ ಗ್ಯಾರಂಟಿ ಕಮಿಟಿ ಇಪ್ಪತ್ತೇಳು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಉದ್ಘಾಟನೆ ಕಾರ್ಯಕ್ರಮ ಮುಗಿದಾಗಿದೆ. ನಮ್ಮದು ಲಾಸ್ಟಲ್ಲಿ ಆಯಿತು. ಸ್ವಲ್ಪ ಎಲೆಕ್ಷನ್ನು ಅದು ಇದು ಇರೋದ್ರಿಂದ ಸ್ವಲ್ಪ ನಮಗೆ ಈ ಕಮಿಟಿಯನ್ನು ಕೊಡೋಕ್ಕೆ ಕೂಡ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಇವತ್ತು ನಾವು ಡೇಟು ನಮ್ಮ ಪುಟ್ಟಣ್ಣವರು ಹಿರಿಯರೆಲ್ಲ ಸೇರಿ ಇವತ್ತು ಡೇಟ್ ಫಿಕ್ಸ್ ಮಾಡಿದರು. ಎರಡು ಮೂರು ಸಲ ಡೇಟ್ ಫಿಕ್ಸ್ ಮಾಡಿದ್ರು. ಅದರಿಂದ ಒಂದು ಸ್ವಲ್ಪ ನಾವು ಇನ್ವಿಟೇಷನಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಪ್ರೋಟೋಕಾಲ್ ಪ್ರಕಾರ ಹಾಕಿದ್ರೆ ಇರ್ಬೋದು. ಆದರೂ ಎಲ್ಲಕ್ಕೂ ಕ್ಷಮಿಸ್ಬೇಕು. ನಮಗೆ ಪಾರ್ಟಿ ವತಿಯಿಂದ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಅದೇ ರೀತಿಯಲ್ಲಿ ಮಾಡ್ಕೊಂಬಂದ್ವಿ. ಇದು ಪೋ ಕಾರ್ಯ ಸರ್ಕಾರದ ಕಾರ್ಯಕ್ರಮ ಅಂತ ಗೊತ್ತಾಗಿದ್ದ ತಕ್ಷಣ ನೆನ್ನೆನೇ ಕೂಡ ಅದನ್ನೆಲ್ಲ ಕೂಡ ಅಳವಡಿಸಿ ಚೇಂಜ್ ಮಾಡಿಕೊಂಡು ಯಾರ್ಯಾರ್ದು ಹೆಂಗೆ ಹಾಕ್ಬೇಕಂತ ಕೂಡ ಬದಲಾವಣೆ ಮಾಡಿ ಎಲ್ಲರೂ ಕೂಡ ಖುಷಿ ತರುವಂಥ ಮಾರ್ಗ ಮಾಡ್ಕೊಂಬಂದಿದ್ವಿ. ಇದರಿಂದ ನಮ್ಗೆ ಏನಾಗಿದೆ ಪರಿಸ್ಥಿತಿ ಅಂದರೆ, ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಬಿ ಜೆ ಪಿಯವರು ವಿರೋಧ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಸಮಿತಿಯ ಎಲ್ಲ ಕೂಡ ವಿರೋಧ ಮಾಡ್ತಾರೆ. ಅದರ ವಿರೋಧವನ್ನು ನಾವು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿ ನಮ್ಮ ಸಮಿತಿ ಏನಿದೆಯೋ ಆ ಸಮಿತಿ ಎಲ್ಲರೂ ಕೂಡ ಜೊತೆ ಕೂಡಿ ಯಾರು ತೀರಾ ಬಡವರಿದ್ದಾರೋ, ಯಾರಿಗೆ ಅವರಿಗೆ ಸೇರಿಲ್ವೋ ಅವರಿಗೆ ನಾವು ತಲುಪುವಂಥ ಕೆಲಸವನ್ನು ಮಾಡೋಕ್ಕೆ ನಮ್ಮ ಸಮಿತಿ ಮುಖಾಂತರವಾಗಿ ಇದಕ್ಕೆ ಒಂದು ಕಲ್ಪನೆಯನ್ನು ಇವತ್ತು ಮಾಡಿ ನಮ್ಮ ಸರ್ಕಾರದಿಂದ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿರೋದಕ್ಕೋಸ್ಕರ ಇದು ಬಡವರ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷ ಸರ್ಕಾರವಾಗಿರೋದ್ರಿಂದ ಅದಕ್ಕೆ ಯಾರ್ಯಾರಿಗೆ ಏನೇನು ಈ ಐದು ಗ್ಯಾರಂಟಿ ತಲುಪಿಲ್ವೋ ಅವರೆಲ್ಲ ತಲುಪುವಂಥ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ.
ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರನ್ನಾಗಿ ಏನು ಮಾಡಿದ್ದಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಸಹೋದರ ವೆಂಕಟೇಶ್ ಅವ್ರನ್ನ, ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಡಲಿ, ಸಾರ್ವಜನಿಕರ ಸೇವೆನ ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾಡತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊತೇವೆ. ನಮ್ಮ ನಾಯಕರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಪ್ಲಸ್ ಇಲ್ಲಿ ಸ್ಥಳೀಯ ಮುಖಂಡರಾದಂತಹ ಪುಟ್ಟಣ್ಣವರು, ಪದ್ಮಾವತಿಯವರು, ಹಿರಿಯ ಮುಖಂಡರೆಲ್ಲ ಸೇರಿ ಇವ್ರನ್ನ ಇವತ್ತಿನ ದಿವಸ ನೇಮಕ ಮಾಡಿದ್ದಾರೆ. ಏನು ಅನುಷ್ಠಾನ ನಮ್ಮದು ಏನೇನು ಅಸೆಂಬ್ಲಿ ಎಲೆಕ್ಷನ್ಗೆ ಮುಂಚೆ ನಾವು ವಾಗ್ದಾನ ಮಾಡ್ದಂಗೆ ಏನೇನು ಕೊಟ್ಟಿದ್ದೀವಿ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರೋದಕ್ಕೆ ಆಲ್ರೆಡಿ ಅವರು ಪ ಮೊದಲಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ಇನ್ನು ಯಾವ ಬ್ಯಾಲೆನ್ಸ್ ಉಳ್ಕೊಂಡಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು. ಕೆಲಸ.